ಅಕ್ಷಯಧಾಮ ಫೌಂಡೇಷನ್ ವತಿಯಿಂದ ನಾಡಿನ ವಿಭಿನ್ನ ಕ್ಷೇತ್ರದ ಗಣ್ಯರಿಗೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸೇವಾ ಸಿಂಧೂರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನೀಡುಮಾಮಿಡಿ ಜಗದ್ಗುರು ಮಠದ ಪೀಠಾಧ್ಯಕ್ಷರಾದ ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಸ್ವಾಮೀಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಎಂ ಕೃಷ್ಣಪ್ಪ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಸೇರಿದಂತೆ ವಿವಿಧ ಕ್ಷೇತ್ರದ ಗಣ್ಯರು ಉಪಸ್ಥಿತರಿದ್ದರು. ಸುಗಮ ಸಂಗೀತ ಲೋಕದ ಮಹಾತಾರೆ, ಸರಳ ಸಜ್ಜನಿಕೆಯ ಶ್ರುತಿ, ಲಯ, ಸ್ವರ ಗಾನಭೂಷಿತೆ ನಾಡೋಜ ಡಾಕ್ಟರ್ ಬಿ ಕೆ ಸುಮಿತ್ರಾ ಅವರಿಗೆ ಸೇವಾ ಸಿಂಧೂರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಬಳಿಕ ಚಿತ್ರಸಾಹಿತಿ ಕೆ ಕಲ್ಯಾಣ್, ಸ್ಯಾಕ್ಸೋಫೋನ್ ವಾದಕ ಶ್ರೀಧರ್ ಸಾಗರ್, ಮಹಿಳಾ ಸಬಲೀಕರಣ ಕ್ಷೇತ್ರದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಭಿನಯ ಮತ್ತು ನಿರೂಪಣೆಯಲ್ಲಿ ಜಾಹ್ನವಿ ಕಾರ್ತಿಕ್, ಮಾಧ್ಯಮದಿಂದ ಆರ್ ಶ್ರೀಧರ್, ಕಾರ್ಮಿಕ ಸೇವೆಯಲ್ಲಿ ಡಾಕ್ಟರ್ ಜೆ ಬಾಬು, ಉದ್ಯಮದಲ್ಲಿ ಜೋಶ್ ಮ್ಯಾಥ್ಯೂ, ನಾಡ ಸೇವೆಯಲ್ಲಿ ಜಗದೀಶ್, ಡಾಕ್ಟರ್ ರಾಮ್ ಪ್ರಸಾದ್, ಮನೋಹರ್ ಮತ್ತು ವೆಂಕಟಾಚಲಪತಿ ಆರ್ ಅವರಿಗೆ ಸೇವಾ ಸಿಂಧೂರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಸಿದ್ದು ಇವಾಗ ಬೆಂಗಳೂರು.
ज्योतिषां प्रभुरव्ययः।
ಯಾವುದೇ ಕಂಪನಿ ಆಗಲಿ, ಯಾವುದೇ ರಾಜ್ಯವಾಗಲಿ, ಪ್ರಗತಿಯ ಹೆಜ್ಜೆಗಳು ನೀಡಬೇಕಾದ್ರೆ ಅಲ್ಲಿ ಪ್ರತಿಭಾವಂತರ ಒಂದು ಆ, ಮುಖ್ಯ ಪಾತ್ರ, ಮುಖ್ಯ ವಾಹಿನಿಯಾಗಿರುತ್ತೆ. ಹಾಗಾಗಿ ಪ್ರತಿಭಾವಂತ ಸುಸ್ತಿಗೆ ಎನರ್ಜಿಯಾಗಿ ನಾವು ಆ ಕೆಲಸವನ್ನು ಮಾಡುವಂತ ಹೊಣೆಯನ್ನು ಹೊತ್ಕೊಳ್ತೀವಿ. ಸನ್ಮಾನಿತರಿದ್ದಾರೆ. ಅವ್ರು ಮುಗಿದ ನಂತರ ಹಿರಿಯರಿಂದ ಎರಡು ಮಾತುಗಳು. ಕೆಲಸ ಹೀಗೆ ಮುಂದುವರಿಯಲಿ ಅಂತ ಹೇಳಿ ಅವರಿಗೆ ಅಭಿನಂದನೆಯನ್ನ. ಈ ಸಮಾರಂಭ ಯಶಸ್ವಿ ಆಗ್ಬೇಕಾದ್ರೆ ಮುಖ್ಯ ಅತಿಥಿಗಳ ಆಶೀರ್ವಾದ ಬಹಳ ಮುಖ್ಯ.